ಆತ್ಮನೇ ನಿಮಗೆ ಸ್ತೋತ್ರ ಮಾಡ್ತೇವೆ ನಿಮ್ಮ ತೋಟಿಗೆ ಕರ್ತನೆ ನಮ್ಮನ್ನು ಒಪ್ಪಿಸಿಕೊಡ್ತಿದ್ದೇವೆ ನೀನಿಲ್ಲದೆ ನಾವೇನು ಮಾಡಲಿಕ್ಕೆ ಸಾಧ್ಯವಿಲ್ಲ ನೀವು ಹೇಳಿದ್ದೀರಾ ನನ್ನನ್ನು ಬಿಟ್ಟು ನೀವೇನು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹೌದಪ್ಪ ನೀ ನಮ್ಮ ಮಧ್ಯದಲ್ಲಿರದಕ್ಕಾಗ ನನಗೆ ಸ್ತೋತ್ರ ನಿಮ್ಮ ಸಮ್ಮುಖವನ್ನು ನಾವು ಬಯಸ್ತಿದ್ದೇವೆ ಸ್ವಾಮಿ ಸ್ತೋತ್ರ ಕರ್ತನೆ ಯಾರು ಇಲ್ಲದಿದ್ದರೂ ನೀನು ಒಬ್ಬ ನಮ್ಮ ಪಕ್ಷವಾಗಿದ್ದರೆ ಸಾಕು ಕರ್ತನೆ ನಾವು ಎಲ್ಲವನ್ನು ಜಯಿಸಬಲ್ಲೆವು ಸ್ವಾಮಿ ಕರ್ತನೆಗೆ ಸ್ತೋತ್ರ ನೀನು ನಮ್ಮ ಪಕ್ಷವಾಗಿ ಇದ್ದೀಯದಕ್ಕಾಗಿ ಸ್ತೋತ್ರ ನೀನು ನಮಗೆ ಬಲಗಡೆಯಲ್ಲಿ ನಿಂತಿದ್ದೀಯ ಅದಕ್ಕಾಗಿ ನನಗೆ ಸ್ತೋತ್ರ ನಮ್ಮ ಸುತ್ತಲೂ ನೀನು ಅದಕ್ಕಾಗಿ ನನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ ನಮಗೆಷ್ಟು ಒಳ್ಳೆ ದೇವರು ನೀನು ಇದೆಯಾ ಅದಕ್ಕಾಗಿ ಸ್ತೋತ್ರ ಮಾಡ್ತೇವೆ ಅಪ್ಪ ಈ ಸಮ ಈ ಸಮಯವನ್ನು ನಾವು ನಿಮ್ಮ ಕರೆಗಳಿಗೆ ಒಪ್ಪಿಸಿ ನಿಮ್ಮ ಹತೋಟಿಯಲ್ಲಿ ತೋಟಿಯಲ್ಲಿ ನಮ್ಮ ನಡೆಸಬೇಕಾಗಿ ಯಶವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ ಆಮೇಲೆ ಕರ್ತನಾಮಕ್ಕೆ ಸ್ತೋತ್ರ ಉಂಟಾಗಲಿ ಕರ್ತನು ಒಳ್ಳೆಯವನಾಗಿದ್ದಾನೆ ಆಮೆ ನಾವಿವತ್ತು ದೇವರ ವಾಕ್ಯದಿಂದ ಆರಿಸಿಕೊಂಡಂಥದ್ದು ಯಾವುದಂದ್ರೆ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ಚಲಿಸುವ ಎಲ್ಲ ಜೀವಿಗಳ ಮೇಲೆಯೂ ದೊರೆತನ ಮಾಡಿರಿ ಅಂದನು ಆಮೆ ನಮ್ಮ ಕರ್ತನಾದ ದೇವರು ಗಂಡು ಹೆಣ್ಣಾಗಿ ನಿರ್ಮಿಸಿ ಆತನು ಮೊದಲು ಮಾಡಿದ ಕಾರ್ಯ ಏನಂತಂದ್ರೆ ಆತನು ಅದನ್ನು ಆಶೀರ್ವದಿಸ್ತಾ ಇದ್ದಾನೆ ಆಶೀರ್ವದಿಸ್ತಾನ ಎಲ್ಲವನ್ನ ಬ್ಲೆಸ್ಸಿಂಗ್ ಮಾಡ್ತಲೇ ಬರ್ತಾ ಇದ್ದಾನೆ ಎಲ್ಲದಕ್ಕೂ ಕರ್ತನು ಒಂದು ಬ್ಲೆಸ್ಸಿಂಗ್ ಅನ್ನ ಇಟ್ಟಿದ್ದಾನೆ ಅದೇ ಪ್ರಕಾರವಾಗಿ ಈ ಭೂಮಿಯಲ್ಲಿ ಗಂಡು ಹೆಣ್ಣನ್ನ ನಿರ್ಮಿಸುವಾಗ ಸೃಷ್ಟಿ ಕರ್ತನ್ ಏನ್ ಮಾಡಿದ ಅವರನ್ನ ಆಶೀರ್ವದಿಸಿದ ಮೊದಲು ಆಶೀರ್ವದಿಸ್ತಾ ಇದ್ದಾನೀಗ ಆಶೀರ್ವದಿಸ ಯಾಕೆ ಅಂದ್ರೆ ಆಶೀರ್ವಾದ ಇಲ್ಲದೆ ಮನುಷ್ಯರು ಈ ಭೂಮಿಯಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ ಈ ಭೂಮಿಯಿಂದ ದೇವರು ನಮ್ಮನ್ನ ಆಶೀರ್ವಾದ ಮಾಡಿ ಈ ಲೋಕದಲ್ಲಿ ಇಟ್ಟಿದೆ ಿ ಈ మీద ಉಂಟು ಬಹು ಸಂತಾನ ಎಂಬುದಾಗಿ ಸಂತಾನ ಕಲಗಿ ಅಭಿವೃದ್ಧಿ ಚೆಂದ ಬಹು ಸಂತಾನವರಾಗಿ ಎಂಬುದಾಗಿ ಹೇಳುವಾಗ ಬಹು ಸಂತಾನ ಕಲಗಿ ಅನಿ ಅಂದ್ರೆ ಮತ್ತೆ ರೀಪ್ರೊಡ್ಯೂಸ್ ಆಗುವಂಥದ್ದು ಪುನಃ ಸ್ಥಾಪನೆ ಆಶೀರ್ವಾದವನ್ನ ಕರ್ತನ್ನು ಕೊಟ್ಟಿದ್ದಾನೆ ಆಶೀರ್ವಾದ ಉಂಟು ಪುನಃ ಉತ್ಪಾದಿಸುವಂತದ್ದು ಮಲ್ಲಿ ಉತ್ಪಾದಿಸ್ತಾರೆ ನಮ್ಮ ದೇವರು ಯಾರು ಅಂತಂದ್ರೆ ಆತನ ಯಗೋವಾ ಬಾರಾಕ್ ಆಗಿದ್ದಾನಗೋವಾ ಬಾರಾಕ್ ಅಂತಂದ್ರೆ ಎಲ್ಲಹ ರೂಪಿಸುವ ಆತನು ಇವತ್ತು ನಿನ್ನ ಲೈಫ್ ಅಲ್ಲಿ ಸಮಾಧಾನ ಇಲ್ಲ ಅಂತಂದ್ರೆ ಸಂತೋಷ ಇಲ್ಲ ಅಂದ್ರೆ ಆರೋಗ್ಯ ಇಲ್ಲ ಅಂದ್ರೆ ಯಾವ ಆರ್ಗನ್ಸ್ ಇಲ್ಲ ಅಂತಂದ್ರೂ ನಿನ್ನ ಶರೀರದಲ್ಲಿ ರಕ್ತ ಗಣಗಳು ಇಲ್ಲದೆ ಹೋದರು ಲಿವರ್ ಇಲ್ಲದೆ ಹೋದ್ರು ಹಾರ್ಟ್ ಇಲ್ಲದೆ ಹೋದ್ರು ಕಣ್ಣಿಲ್ಲದೆ ಹೋದ್ರು ಕಾಲಿಲ್ಲದೆ ಹೋದ್ರು ಅದನ್ನ ರೂಪಿಸಿ ಪುನಃ ಸ್ಥಾಪಿಸುವಂತ ದೇವರೇ ಆಗಿದ್ದಾನೆ ಬಾರ ನಾವು ಆರಾಧಿಸುವಂತ ದೇವರು ಪುನಃ ಸೃಷ್ಟಿ ಮಾಡುವಂತ ಸಾಮರ್ಥ್ಯನ ಹೊಂದಿದಂತ ದೇವರಾಗಿದ್ದಾರೆ ನಿನಗೆ ಏನು ಇಲ್ಲವೋ ಅದನ್ನು ಪುನಃ ಸೃಷ್ಟಿಸಿ ಕೊಡುವಂತ ದೇವರಾಗಿದ್ದಾರೆ ಇವತ್ತು ನೀನು ಏನನ್ನ ಕೇಳುತ್ತಾ ಇದೆಯೋ ಅದು ನಿನ್ನ ಒಳಗೆ ಇಲ್ಲದೆ ಇರಬಹುದು ಆದ್ರೆ ಅದು ನೀನು ಆರಾಧಿಸುವಂತ ದೇವರಲ್ಲಿ ಇದೆ ನೀನು ಆರಾಧಿಸುವಂತ ದೇವರಲ್ಲಿ ಇದೆ ನೀನು ಆರಾಧಿಸುವಂತ ದೇವರು ಎಂಬುದಾಗಿ ನೀನು ತಿಳಿದಿರಬೇಕು ನೀನು ಆರಾಧಿಸುವಂತ ದೇವರು ಯಾರೆಂಬುದಾಗಿ ತಿಳಿಯುವಾಗ ನಿನ್ನ ಕುಟುಂಬದಲ್ಲಿ ನೀನು ಏನನ್ನ ಕಳೆದುಕೊಂಡಿದೀಯೋ ಅದರ ತಿರುಗಿ ಕರ್ತನಾದ ದೇವರು ಪುನಃಸ್ಥಾಪನೆ ಮಾಡುವ ಆತನಾಗಿದ್ದಾನೆ ಇಲ್ಲ ಎಂಬುದಾಗಿ ನೀವು ಪರಿತಪಿಸ್ತಾ ಇರಬಹುದು ಕರ್ತನಾದ ದೇವರು ಹೇಳ್ತಾನೆ ಏನು ಇಲ್ಲ ಎಂಬುದಾಗಿ ಹೇಳುವಂತ ನಿನ್ನ ಲೈಫ್ ಅಲ್ಲಿಯೇ ಸ್ಥಾಪಿಸಿ ನಾನೇ ನಿನ್ನ ಯಗೋವಾ ಬಾರಾಕ್ ಎಂಬುದಾಗಿ ನಿರೂಪಿಸಿ ಕೊಡುತ್ತೇನೆ ನಿರೂಪಿಸಿ ಇಸ್ತಾನೋ ಅಂತ ಇವತ್ತು ಆರೋಗ್ಯ ಇಲ್ಲ ಎಂಬುದಾಗಿ ನೀ ಚಿಂತಿಸ್ತಾ ಇರ್ಬೋದು ಆರೋಗ್ಯ ಆದರೆ ಪುನಃ ನಾನು ಪಡೆದುಕೊಳ್ಳಕ್ಕೆ ಸಾಧ್ಯನಾ ನಾನು ಮళ్ళೀ ಬಂದುಕೋಡಾನಾ ಕಳೆದುಕೊಂಡಂತ ಆರೋಗ್ಯ ಪುನಃ ಪಡೆದುಕೊಳ್ಳಕ್ಕೆ ಸಾಧ್ಯನಾ ನಾನು ಆರೋಗ್ಯ ಕಳೆದುಕೊಂಡಂತ ಈ ನೆಮ್ಮದಿ ಪುನಃ ನಾನು ಪಡೆದುಕೊಳ್ಳಕ್ಕೆ ಸಾಧ್ಯನಾ ಎಂಬುದಾಗಿ ನೀವು ವನ್ಕೊಳ್ಳತಾ ಇರ್ಬೋದು ಆದರೆ ಕರ್ತನ ಹೇಳ್ತಾನೆ ಪುನಃ ನಾನು ಅದನ್ನ ಕೊಡುತ್ತೇನೆ ಒಂದು ಕಾಲದಲ್ಲಿ ನಾನು ಚೆನ್ನಾಗೇ ಇದ್ದೆ ಬಟ್ ಇವತ್ತು ಎಲ್ಲ ಕಳ್ಕೊಂಡಿದ್ದೇನೆ ಅದಕ್ಕೆ ಕರ್ತನ ಹೇಳ್ತಾನೆ ನೀನು ಏನನ್ನ ಕಳೆದುಕೊಂಡಿದೀಯೋ ಅದನ್ನು ಪುನಃ ಸ್ಥಾಪಿಸಲಿಕ್ಕೆ ನೀನು ಆರಾಧಿಸುವಂತ ದೇವರಾದಂತ ನನ್ನಿಂದ ಸಾಧ್ಯ ಅಲ್ಲಿ ಆರಂಭದಲ್ಲಿಯೇ ಒಂದು ಆಶೀರ್ವಾದವನ್ನು ನಾನು ಕೊಟ್ಟಿದ್ದೇನೆ ನಿನಗೊಂದು ಆಶೀರ್ವಾದ ಕೊಟ್ಟಿದ್ದೇನೆ ಅದು ಸಾಮಾನ್ಯವಾದಂತ ಆಶೀರ್ವಾದ ಅಲ್ಲ ಅದು ಸಾಮಾನ್ಯವಾದ ಆಶೀರ್ವಾದ ಅಲ್ಲ ನೀನು ಅನ್ಕೊಳ್ತಾ ಇರ್ಬೋದು ಇದು ಆದಮ್ಮ ಅವಳಿಗೆ ಕೊಟ್ಟಂತ ಆಶೀರ್ವಾದ ಎಂಬುದಾಗಿ ಇದು ಆದಮ್ಮ ಅವಳಿಗೆ ಕೊಟ್ಟಂತ ಆಶೀರ್ವಾದ ಅಲ್ಲ ಇದು ನನಗೆ ನಿನಗೆ ಕೊಟ್ಟಂತ ಆಶೀರ್ವಾದವಾಗಿದೆ ನನಗೆ ನಿನಗೆ ಕೊಟ್ಟಂತ ಆಶೀರ್ವಾದವಾಗಿದೆ ಪುನಃ ನಾನು ಸ್ಥಾಪಿಸ್ತೇನೆ ಪುನಃ ಸ್ಥಾಪಿಸ್ತೇನೆ ಜ್ಞಾನ ಇಲ್ಲದೆ ಇರಬಹುದು ದೇವರು ಹೇಳ್ತಾ ಇದ್ದಾನೆ ನಿನಗೆ ಜ್ಞಾನವನ್ನು ನಾನು ಕೊಡುತ್ತೇನೆ ಎಂಬುದು ಹಲೇಲೂಯ್ಯ ನೀನು ಏನನ್ನ ಕಳೆದುಕೊಂಡಿದೀಯ ಇವತ್ತು ಸೇವೆಯ ಕ್ಷೇತ್ರದಲ್ಲಿ ಆಗಿರ್ಬೋದು ಸೇವೆ ಮಾಡುವಂತರಾಗಿರ್ಬೋದು ನಾವು ಹೊರಗಳನ್ನು ಕಳೆದುಕೊಂಡಿರಬಹುದು ದೇವರು ಕೊಟ್ಟಂತ ಕರೆಯುವಿಕೆಯನ್ನು ಕಳೆದುಕೊಂಡಿರಬಹುದು ದೇವರು ಕೊಟ್ಟಂತ ಪ್ರಾರ್ಥನಾ ಜೀವಿತವನ್ನು ಕಳೆದುಕೊಂಡಿರಬಹುದು ಒಂದು ವೇಳೆ ದೇವರು ಕೊಟ್ಟಂತ ಒಳ್ಳೆ ಪ್ರಕಟಣೆಗಳನ್ನ ನಾವು ಕಳೆದುಕೊಂಡಿರಬಹುದು ದೇವರು ಕೊಟ್ಟಂತ ಒಬ್ಬ ನಾಯಕರನ್ನ ನೀವು ಕಳೆದುಕೊಂಡಿರ್ಬೋದು ಆದ್ರೆ ಕರ್ತನೇ ಹೇಳ್ತಾನೆ ಪುನಃ ನಾನು ತಿರುಗಿ ಕೊಡುವಂತ ದೇವರಾಗಿದ್ದೇನೆ ನಾನು ಯಗೋವಾ ಬಾರ ನಾನು ಆರಂಭದಲ್ಲೇ ಆಶೀರ್ವದಿಸಿದ್ದೇನೆ ಆ ಆಶೀರ್ವಾದ ಏನಂತಂದ್ರೆ ಸ್ಥಾಪಿಸುವಂತ ಆಶೀರ್ವಾದ ನೀನು ಏನು ಇಲ್ಲ ಎಂಬುದಾಗಿ ಯೋಚಿಸ್ತಾ ಇದೆಯೋ ಅದನ್ನು ಪುನಃ ನಾನು ಸ್ಥಾಪಿಸಿ ಕೊಡುತ್ತೇನೆ ಸ್ಥಾನವನ್ನಾದ್ರೂ ಅದನ್ನು ತುಂಬಿಸ್ತಾನೆ ಆತನು ಮಾತ್ರನೇ ಆತನ ಶಕ್ತನಾಗಿದ್ದಾನೆ ಹರೆಯವರು ಅದನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಸಮರ್ ಆಶೀರ್ವಾದ ಉದ್ದೇಶ ಒಂದೇ ಅವರು ಬಹು ಸಂತಾನವುಳ್ಳವರಾಗಿ ಹೆಚ್ಚಬೇಕೆಂಬುದಾಗಿ ಅಭಿವೃದ್ಧಿ ಇದು ಹಾಗೆ ನಿಂತು ಹೋಗುವುದಿಲ್ಲ ಸಾಯುವವರೆಗೂ ನೀನು ನಾನು ಏನೆಲ್ಲ ಕಳೆದುಕೊಳ್ತಾ ಇರ್ತೇವೋ ಅದೆಲ್ಲವನ್ನ ತಿರುಗಿ ಪಡೆದುಕೊಳ್ಳುವಂತ ಒಂದು ಆಶೀರ್ವಾದವನ್ನ ಕರ್ತನಿಟ್ಟು ಆಶೀರ್ವಾದ ಏನಂತಂದ್ರೆ ಅಭಿವೃದ್ಧಿಯಾಗಿರಿ ಹೆಚ್ಚಿರಿ ಆಮೇಲೆ ಆಮೇಲೆ ದೊರೆತನ ಮಾಡಿರಿ ಎಂಬುದಾಗಿ ನಾವು ದೊರೆತನ ಮಾಡ್ಲಿಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ ಯಾವುದರ ಮೇಲೆ ದೊರೆತನ ಮಾಡಲಿಕ್ಕೆ ಮಾಟಮಂತ್ರ ಶಕ್ತಿಗಳ ಮೇಲೆ ದುರಾತ್ಮಗಳ ಮೇಲೆ ಈ ಲೋಕದ ಅಂಧಕಾರ ಶಕ್ತಿಗಳ ಮೇಲೆ ವ್ಯಾಧಿಗಳ ಮೇಲೆ ಎಲ್ಲ ದರಿದ್ರತನದ ಮೇಲೆ ನಾವು ದೊರೆತನ ಮಾಡ್ಲಿಕ್ಕಾಗಿ ಕರ್ತನಾದ ದೇವರ ಆಶೀರ್ವದಿಸಿದ್ದಾರೆ ಆದಮ್ಮ ತಿನ್ನಬಾರದು ಎಂಬುದಾಗಿ ದೇವರು ಹೇಳಿದ ಅಣ್ಣನ ತಿಂದಿದ ನಿಮಿತ್ತವಾಗಿ ಅವರು ಆಶೀರ್ವಾದ ಕಳೆದುಕೊಳ್ತಾ ಇದ್ದಾರೆ ಕೆಲವೊಂದು ಸಾರಿ ಆಶೀರ್ವಾದಕ್ಕೆ ತಡೆ ಯಾವುದು ಅಂತಂದ್ರೆ ಯಾವಾಗ ದೇವರಿಗೆ ಅವಧೇಯತೆಯಾಗಿ ನಡೆದುಕೊಳ್ತೇವೋ ಹಾಗೆ ನಮ್ಮ ಆಶೀರ್ವಾದಗಳು ತಡೆಯಾಗಿರುತ್ತದೆ ಮೇಲೆ ದೇವರು ಹೇಗಾದ್ರೂ ಮಾಡಿ ಇವರನ್ನು ಆಶೀರ್ವದಿಸಬೇಕೆಂಬುದಾಗಿ ಅನ್ಕೊಳ್ತಾ ಇದ್ದಾನೆ ಆದ್ರೆ ಜನರು ಏನ್ ಮಾಡ್ತಿದ್ದಾರೆ ಪುನಃ ಪುನಃ ಪಾಪ ಮಾಡ್ತಲೇ ಇದ್ದ ಆರನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ನೋಹನ ಕಾಲದಲ್ಲಿ ಒಂದು ದೊಡ್ಡ ಜಲ ಪ್ರಳಯ ಉಂಟಾಗುತ್ತೆ ಆ ಪ್ರಳಯ ಉಂಟಾದಾಗ ಅಲ್ಲಿ ಅನೇಕ ಜನರ ನಾಶವಾಗಿ ಹೋಗ್ತಾರೆ ಆದ್ರೆ ನೋಹ ಕುಟುಂಬಕ್ಕೆ ದೇವರ ದಯೆ ದೊರಕೋದ್ರಿಂದ ಆ ಕುಟುಂಬ ಮಾತ್ರ ರಕ್ಷಿಸಲ್ಪಡುತ್ತೆ ಆ ಕುಟುಂಬಕ್ಕೆ ಮಾತ್ರನೇ ದೇವರ ಬ್ಲೆಸ್ಸಿಂಗ್ ಕೊಡುವಂತ ನೋಡ್ತೇವೆ ಎಲ್ಲರೂ ಬ್ಲೆಸ್ಸಿಂಗ್ ಅಲ್ಲಿ ಇರಬೇಕೆಂಬುದಾಗಿ ಆಸೆ ದೇವರಿಗೆ ಆದ್ರೆ ದೇವರ ಮಾತಿಗೆ ಯಾರು ವಿಧೇಯತನ ಸೂಚಿಸಿದ್ರು ಅಂದ್ರೆ ಒಂದು ಕುಟುಂಬ ಮಾತ್ರನೇ ವಿಧೇಯತನ ಸೂಚಿಸ್ತದೆ ಆ ಕುಟುಂಬ ಏನಾಯ್ತು ಅಂದ್ರೆ ಆಶೀರ್ವಾದ ಪಾಸ್ ಆಗಿ ಹೋಗ್ತಾ ಇದೆ ಯಾರು ದೇವರಿಗೆ ವಿಧೇಯತೆ ಇರ್ತಾರೋ ಖಂಡಿತವಾಗಿಯೂ ಅವರ ಕುಟುಂಬ ಮತ್ತೆ ಅವರ ಸಂತತಿಗೆ ಆಶೀರ್ವಾದವು ಪಾಸ್ ಆಗುವಂತದಾಗಿರುತ್ತೆ ಹಲೇಲೂಯ ಅಲ್ಲಿಂದ ಬರುವಾಗ ಆದಿಕಾಂಡ ಹನ್ನೊಂದನೇ ಅಧ್ಯಾಯದಲ್ಲಿ ಅಲ್ಲಿ ಜನರು ಏನ್ ಮಾಡ್ತಿದ್ದಾರೆ ಬಾಬೇಲ್ ಗೋಪುರವನ್ನು ಕಟ್ಟುತ್ತಾ ಇದ್ದಾರೆ ಬಾಬೇಲ್ ಗೋಪುರವನ್ನು ಕಟ್ಟುವಾಗ ಅವರ ಒಳಗೆ ಜಗಳಗಳು ಆರಂಭವಾಗುತ್ತೆ ಅವರ ಮಧ್ಯದಲ್ಲಿ ಒಬ್ಬರನ್ನು ನೋಡಿದ್ರೆ ಒಬ್ಬರಿಗೆ ಆಗೋದಿಲ್ಲ ಹೊಟ್ಟೆ ಕೀಚು ಭೇದ ಭಾವ ಯಾವಾಗ ಉಂಟಾಗುತ್ತೆ ಅಂದ್ರೆ ಬಾಬೆಲ್ ಗೋಪುರ ಕಟ್ಟುವಾಗ ಉಂಟಾಗುತ್ತೆ ಯಾವಾಗ ಈ ಹೊಟ್ಟೆ ಕಿಚ್ಚು ಈ ಭೇದ ಭಾವ ಅವರ ಒಳಗೆ ಬರಲಿಕ್ಕೆ ಆಗುತ್ತೆ ಆಗ ಏನಾಗುತ್ತೆ ಅಂದ್ರೆ ಕಳೆದುಕೊಳ್ಳುತ್ತಾರೆ ಅವರು ಆಶೀರ್ವಾದವನ್ನು ಕಳೆದುಕೊಳ್ತಾರೆ

ಖಂಡಿತವಾಗ್ಲೂ ನನ್ನ ಒಂದು ಆಶೀರ್ವಾದದಲ್ಲಿ ನಿಲ್ಲಿಕೆ ಸಾಧ್ಯ ಇಲ್ಲ ದ್ವೇಷ ದ್ವೇಷ ಅಸೂಯೆ ಅಸೂಯ ಆರಂಭವಾದಾಗ ಮನುಷ್ಯ ಆಶೀರ್ವಾದವನ್ನು ಕಳೆದುಕೊಳ್ಳುತ್ತಾರೆಷ್ ಆಶೀರ್ವಾದ ಕೋಲ್ಪೋತಾರೆ ಇದಾದ ನಂತರ ದೇವರು ಆಶೀರ್ವಾದವನ್ನು ಕೊಡ್ಲಿಕ್ಕೆ ಯಾವ್ದಾದ್ರೂ ಒಂದು ಒಳ್ಳೆ ವ್ಯಕ್ತಿ ಸಿಗ್ತಾನೆ ಎಂಬುದಾಗಿ ಹುಡುಕುತ್ತಾ ಎಲ್ಲರಲ್ಲಿ ಕೋಪ ಇದೆ ಎಲ್ಲರಲ್ಲೂ ದ್ವೇಷ ಇದೆ ಈಗ ಯಾರಿಗೆ ನಾನು ಆ ಬ್ಲೆಸಿಂಗ್ ಕೊಡೋಣ ಯಾರಿಗೆ ಆ ಬ್ಲೆಸ್ಸಿಂಗ್ ಅನ್ನ ಕೊಡೋಣ ಯೋಚಿಸ್ತಾ ಇದ್ದಾನೆ ಇದಾದ ನಂತರ ತೆರಾಹನ ಮಗನಾದಂತ ಅಬ್ರಾಹ್ಮನನ್ನ ಕರ್ತನು ಕರೀತಾ ಇದ್ದಾನೆ ಹಲೇಲೂಯ ಕರ್ತನು ಕರಿತಾ ಇದ್ದಾನೆ ಯಾಕೆ ಅಬ್ರಾಹ್ಮನ ಕರಿತಿದ್ದಾನೆ ಅಬ್ರಾಹ್ಮನ ಕರೆದಿ ಅವನಿಗೆ ಆಶೀರ್ವದಿಸಬೇಕೆರ್ವದೂಯ ಕರ್ತನು ಇವತ್ತು ಹುಡುಕುತ್ತಾ ಇದ್ದಾನೆ ಯಾವ ಹೃದಯ ದ್ವೇಷ ಇಲ್ಲದೆ ಕಪಟತನ ಇಲ್ಲದೆ ಮೋಸವಿಲ್ಲದೆ ಹೊಟ್ಟೆ ಕಿಚ್ಚು ಇಲ್ಲದೆ ಇನ್ನೊಬ್ಬರ ಕುರಿತಾಗಿ ಕೆಟ್ಟದನ್ನ ಯೋಚಿಸಿದೆ ಯಾವ ಹೃದಯ ಇದೆಯೋ ಆ ಹೃದಯವನ್ನ ಕರ್ತನು ಹುಡುಕುತ್ತಾ ಇದ್ದಾನೆ ಯಾವುದಕ್ಕಾಗಿ ಅಂತಂದ್ರೆ ಎಗೋವಾ ಬಾರಾಕ್ ಎಂಬಂತ ಆಶೀರ್ವಾದ ಪುನಃ ಸ್ಥಾಪಿಸುವಂತ ಒಂದು ಆಶೀರ್ವಾದ ಅದ ತಿರುಗಿ ಕೊಡಬೇಕು ಎಂಬುದಾಗಿ ಕರ್ತನ ಎದುರು ನೋಡ್ತಾ ಇದ್ದಾನೆ ೂಯ್ಯ ಪುನಃ ಅದನ್ನು ಸ್ಥಾಪಿಸುವ ಒಬ್ಬರಾದರೂ ನನಗೆ ಸಿಗ್ತಾರ ಒಬ್ಬರಾದರೂ ನನಗೆ ಸಿಗ್ತಾರ ಕರ್ತನು ಎದುರು ನೋಡ್ತಾ ಇದ್ದಾರೆ ದೇವರ ಆಶೀರ್ವಾದಕ್ಕಾಗಿ ಸಿದ್ಧವಾಗಿದ್ದೀರಿ ಅಬ್ರಾಹ್ಮನ ಕರೆಯುವಾಗ ಅಬ್ರಾಹ್ಮನ ಏನ್ ಮಾಡಿದ ದೇವರ ಮಾತಿಗೆ ವಿಧೇನೇ ದೇವರೇ ನಿನ್ನ ಆಶೀರ್ವಾದವನ್ನು ಹೊರಲಿಕ್ಕೆ ನಿನ್ನ ಆಶೀರ್ವಾದ ನಾನು ಸಿದ್ಧನಾಗಿದ್ದೆ ಈ ಲೋಕದಲ್ಲಿರುವಂತ ಯಾವ ದ್ವೇಷವನ್ನ ನಾನು ಒತ್ತುಕೊಳ್ಳಲ್ಲ ಯಾವ ಒಟ್ಟೆ ಕಿಚೆನ ಒತ್ತುಕೊಳ್ಳಲ್ಲ ಏ ಕಡತ ಇರುವಂತ ಗುಣಗಳನ್ನ ನಾನು ಒತ್ತುಕೊಳ್ಳಲ್ಲ ನಿಮಿಷಕ್ಕೆ ಪೋಯಿಲ್ಲ ನಾನು ಮೋಸ್ಕೊನು ಅಸೂಯೆ ನಾನು ಆನಡಂ ಇವೆಲ್ಲವನ್ನ ನಾನು ಒತ್ತುಕೊಳ್ಳಲ್ಲ ನೀ ನಾನು ಆದ್ರೆ ನಾನು ಒಂದೇ ಒಂದು ಒತ್ತುಕೊಳ್ತೇನೆ ನಿನ್ನ ಆಶೀರ್ವಾದವನ್ನ ಆ ರೀತಿಯಾಗಿ ನೀವು ಕೇಳೋದಾದ್ರೆ ಖಂಡಿತವಾಗಿಯೂ ಕರ್ತನು ನಿಮ್ಮನ್ನ ಆಶೀರ್ವಾದ ಸ್ವತನ್ನಾಗಿದು ನೀವ ಆಶೀರ್ವಾದನ ವರುಂತ ಒಂದು ಪಾತ್ರೆಗಳಾಗಿದ್ದೀರ ಆಶೀರ್ವಾದ ಮೋಸ ಆಶೀರ್ವಾದವರಾಗಿದ್ದೀರಾ ಆಶೀರ್ವಾದ ಗೋವಾ ಬಾರಕಾತ ನಿಮ್ಮ ಸಂಗಡ ಇದ್ದಾರೆ ಗೋವಾ ಬಾರಾಕ ಪಾಠ ಉನ್ನಾಡು ಈ ಲೋಕದಲ್ಲಿರುವಂತಹ ಲೋಕ ಕಸಗಳನ್ನು ಒರುವುದಕ್ಕಲ್ಲ ನಾವಿರೋದು ನಾವಿರುವಂತರ ಆಶೀರ್ವಾದಿಯೇ ಆಶೀರ್ವಾದ ಆಶೀರ್ವಾದವನ್ನ ನೀನು ಒರುವುದಾದರೆ ಯಾರು ಏನೆಲ್ಲ ಕಳೆದುಕೊಂಡಿದ್ದಾರೋ ಅವ್ರಿಗೆಲ್ಲರಿಗೂ ಬೇಕಾದಂತ ಆಶೀರ್ವಾದನ್ನು ಕೊಡುವಂತ ಆಶೀರ್ವಾದ ಒಂದು ಸಾಧನವಾಗಿ ಕರ್ತವ್ಯ ನಿಮ್ಮನ್ನು ಯೂಸ್ ನೀವು ಸಾಮಾನ್ಯವಾದವರಲ್ಲ ನೀವು ಸಾಮಾನ್ಯವಾದವರಲ್ಲ ನೀವು ದೇವರ ನೀವು ದೇವರ ಸ್ಥಾನದಲ್ಲಿ ನಿಂತು ಜನರನ್ನು ನಿಮ್ಮ ಆಶೀರ್ವಾದಗಳು ಫಲಿಸುವಂತದಾಗಿ ಅದಕ್ಕೆ ಏನ್ ಹೇಳಿದ ಜೀವ ಮರಣಗಳು ನಾಲಿಗೆ ವಶ ವಚನ ಪ್ರಿಯ

ಮರಣವನ್ನ ಯಾರಿಗೆ ಕೊಟ್ಟಿದ್ದಾನೆ ನಾಲಿಗೆಯಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾನೆ ಯಾರು ಏನು ಬೇಕಾದ್ರೂ ಮಾತನಾಡಬಹುದು ಕರ್ತನ ಆರಿಸಿಕೊಂಡಂತ ಉದ್ದೇಶೆಂಬುದೇ ಹಲೇ ಲೂಯ್ಯ ನೀನು ಯಾರು ಅಂತಂದ್ರೆ ನೀನು ಯಗೋವಾ ಬಾರಕ್ ಮಗಲಾಗಿದೀಯ ನೀನು ಯಗೋವ ಬಾರಕ್ ಮಗನಾಗಿದೀಯ ನಿನ್ನ ದೇವರು ಆಶೀರ್ವಸುವನಾಗಿದ್ದಾನೆ ಅದರಂತೆ ನೀನು ಇತರರನ್ನು ಆಶೀರ್ವಸುವಳಾಗಿದ್ದೀವಿ ಆಶೀರ್ವದಿಸುವಾಗ ಅಬ್ರಹ್ಮಣಿಗಿಸುವ ಆಶೀರ್ವಾದ ನಿಧಿಯನ್ನಾಗಿ ನಾನು ಮಾಡ್ತೇನೆ ನಾನು ಆಶೀರ್ವದಿಸ್ತೇನೆ ಆಶೀರ್ವಾದಿಸ್ತೇನೆ ಅಲೇ ಕರ್ತನ ಆಶೀರ್ವದಿಸುತ್ತಾನೆ ಆಶೀರ್ವಾದಿಸುತ್ತಾನೆ ಆಶೀರ್ವಾದ ಹೇಳ್ರಿ ಇನ್ನೊಂದ್ಸರಿ ಆಶೀರ್ವದಿಸುವ ಕர்த்தர் ಆಶೀರ್ವದಿಸುತ್ತಾ ಚೆನ್ನಾಗಿ ಹೇಳ್ರಿ ಆಶೀರ್ವದಿಸುವರನ್ನ ಆಶೀರ್ವದಿಸುವರು ನೀವು ಆಶೀರ್ವದಿಸಿದ್ರೆ ಕರ್ತನ ಆಶೀರ್ವದಿಸುತ್ತಾ ಕர்த்தர் ಆಶೀರ್ವದಿಸುತ್ತಾ ಎಲ್ಲರನ್ನ ಬ್ಲೆಸಿಂಗ್ ಮಾಡುವಂತೆ ಕರ್ತನ್ ಆಶೀರ್ವದించే ವಿಧanga ಕர்த்தர் ನಿಮಗೆ ಒಂದು ಒಳ್ಳೆ ಅಧಿಕಾರವನ್ನ ಕೊಟ್ಟಿದ್ದಾರೆ ನಿಮಗೆ ನೀವು ಯಾರು ನಾನು ಯಾರನ್ನ ಹೋಗಿ ಆಶೀರ್ವಾದ ಮಾಡ್ಲಿಕ್ಕೆ ಆಗುತ್ತೆ ನಾನು ಇಲ್ಲಿ ಸೇವಕರಾದ್ರೆ ನಾನು ಆಶೀರ್ವಾದ ಮಾಡಬಹುದು ನೀವು ಸೇವಕుల ಮಹಿಂತೆ ನೀವು ನೀವು ಸಷ್ಟೇನ സൃഷ്ടിനെ <laughs> അക്ഷരതീ <laughs> <laughs> ಬೆಳೆಯುವಂತ ಫಲಗಳನ್ನ ಆಶೀರ್ವಾದ ಮಾಡಿ ಪಂಟನಿಗೆ ನಿಮ್ಮ ರಾಜ್ಯವನ್ನು ಆಶೀರ್ವದಿಸ್ರಿ ಆಶೀರ್ವಾದ ನೀವಿರುವ ಆಶೀರ್ವಾದಿಸ್ರಿಂತ ಕುಟುಂಬವನ್ನು ಆಶೀರ್ವದ್ರಿ ನಿಮ್ಮ ಜೊತೆ ಹುಟ್ಟಿದವನ್ನ ಆಶೀರ್ವದಿಸ್ರಿ ನಿಮ್ಮ ಮಕ್ಕಳನ್ನ ಕರೆದ ನೀವು ಆಶೀರ್ವಾದಿಸುವಾಗ ಆಶೀರ್ವದ ಆಶೀರ್ವಾದದಾಗಿ ಯಾಕಂದ್ರೆ ಆಶೀರ್ವಾದವನ್ನ ಕರ್ತ ಕರಗಳೇ ಕೊಟ್ಟಿದ್ದಾನೆ ಆಶೀರ್ವಾದವನ್ನು ಇವತ್ತು ಎರಡನ್ನ ಕರ್ತ ನಿಮ್ಮ ಕರೆಗಳಿಗೆ ಕೊಡ್ತಾ ಯಾವ್ದನ್ನ ಯಾವ್ದನ್ನೇ ನೀನು ಇಷ್ಟ ಇಷ್ಟಪಡ್ತಾ ಆಶೀರ್ವಾದನ ಆಶೀರ್ವಾದ ನಾವು ಇಷ್ಟವುಳ್ಳವರಾಗಿರ್ಬೇಕು ನಮ್ಮ ಆಶೀರ್ವಾದ